ಅಷ್ಟು ದುಡ್ಡು ಸುರಿಯುತ್ತೆ. ಆದರೆ ಅದಕ್ಕೆ ನಿಮ್ಮಲ್ಲಿ ಒಂದು ಐಡಿಯಾ ಇರಬೇಕು, ಅದನ್ನ ಕಾರ್ಯರೂಪಕ್ಕೆ ತರಕ್ಕೆ ಒಂದು ಜಾಣ್ಮೆ ಇರಬೇಕು, ಅದಕ್ಕೆ ಶ್ರಮ ಪಡಕ್ಕೆ ಬೆವರು ಸುರಕ್ಕೆ ನೀವು ರೆಡಿ ಇರ್ಬೇಕು ಅಷ್ಟೇ. ಈ ತರ ಐಡಿಯಾಸ್, ಒಂದು ಹೊಸ ಐಡಿಯಾನ ತಗೊಂಡ್ ಬಂದಿದ್ದಾರೆ ಈ ಹುಡುಗರು. ಡ್ರೀಮ್ ಡೀಲ್ ಅವರ ಕಥೆನ ನೀವೆಲ್ಲರೂ ಕೇಳಿದಿರಿ, ಇವ್ರ ಮಾತಲ್ಲಿ ಹೇಳಿದಾರೆ ಅವರು ಎಷ್ಟು ಬೇಗ ಬೆಳೆದಿದ್ದಾರೆ, ಎಷ್ಟು ಅದ್ಭುತವಾಗಿ ಬೆಳೆದಿದ್ದಾರೆ ಅಂತ. ಇನ್ನಷ್ಟು ಕನಸುಗಳನ್ನ ಅವರು ಆಲ್ರೆಡಿ ಎಷ್ಟು ಇಪ್ಪತ್ತೇಳು ಬ್ರಾಂಚಸ್ ಇದೆ ಅಂತ ಹೇಳಿದ್ರು, ಮೂರು ಶೋರೂಮ್ ಇದೆಯಂತೆ, ಒಂದ್ ಕಡೆ ಆ ಮಕ್ಳಿಗೆ ಅದೇನೋ ಟ್ರೈನಿಂಗ್ ಕೊಡ್ತಾ ಇದಾರಂತೆ, ಇನ್ನೊಂದ್ ಕಡೆ ಈ ಫ್ರಿಜ್ಜು, ಟಿವಿ, ಆ ಉಡುಗೊರೆ ಅನ್ನೋದು ಒಂದು ಇನ್ಸೆಂಟಿವ್ ಅಷ್ಟೇ. ಅವ್ರು ಹೇಳ್ತಾ ಇದೆಯೋ ಐಡಿಯಾ ಇದೆಯಲ್ಲ, ಅದು ಬಹಳ ಮುಖ್ಯ. ಹಾಗಾಗಿ ಈ ಐಡಿಯಾಗೆ ಆ ಅದ್ರಲ್ಲಿ ಇರುವ ಸತ್ವಕ್ಕೆ ಒಳ್ಳೇದಾಗ್ಲಿ, ಇನ್ನೂ ದೊಡ್ಡ ಕತೆ ಆಗಲಿ. Dream Deal, all the best, all the best, all the best. ಇವರು you have your fingers in so many pies. I really wish ನಿಮ್ಮ ಎಲ್ಲಾ ಕನಸುಗಳು ನನಸಾಗ್ಲಿ. May all your dreams come true. To the Dream Deal team, to all of you, ನಿಮ್ಮ ಪ್ರತಿಯೊಬ್ಬರ ಕತೆ ಅಮೋಘವಾಗ್ಲಿ. ನೀವೆಲ್ಲರೂ ನೀವು ಆಸೆ ಪಡುವಂತ ಎಲ್ಲ ವಿಷಯಗಳು ನಿಮ್ಗೆ ಸಿಕ್ಲಿ, ನಿಮ್ಮ ಎಲ್ಲಾ ಕನಸುಗಳು ನನಸಾಗ್ಲಿ, ನಿಮ್ಮೆಲ್ರಿಗೂ ಶುಭ ಆಗ್ಲಿ. Thank you, thank you, thank you. ಇನ್ನೂ ದೊಡ್ಡ ಕತೆ ಆಗಲಿ Dream Deal. All the best, all the best, all the best.